ಭಾರತೀಯ ಗೋತಳಿ ಎಂದು ಬಂದಾಗ ಅದರಲ್ಲಿ ಹಾಲಿನ ತಳಿ ಮತ್ತು ದುಡಿಮೆ ತಳಿ ಆಧಾರದ ಮೇಲೆ ಎರಡು ವಿಭಾಗಗಳನ್ನು ಕಾಣುತ್ತೇವೆ. ಅದರಲ್ಲಿ ದುಡಿಮೆ ಮತ್ತು ಹೈನುಗಾರಿಕೆಗೆ ಎರಡಕ್ಕೂ ಸೈ ಎನಿಸಿಕೊಂಡ ವಿಶ್ವದ ಬಲಿಷ್ಠ ಮತ್ತು ಏಕೈಕ ತಳಿ ಎಂದರೆ ಅದು ಪ್ರಾಚೀನ ಕಾಲದ ತಳಿ ಹಳ್ಳಿಕಾರ್. ಹಳ್ಳಿಕಾರರ ಸಮುದಾಯದಿಂದ ಪೋಷಿಸಲ್ಪಟ್ಟ ಪುರಾತನ ಕಾಲದ ಈ ತಳಿ ಗೋವುಗಳು ಇಂದು ವಿನಾಶದ ಅಂಚಿನಲ್ಲಿ ಬಂದು ನಿಂತಿವೆ. ಆಧುನಿಕತೆಯ ಭರಾಟೆಗೆ ಸಾರಿಗೆ, ಕೃಷಿ, ಹೈನುಗಾರಿಕೆ ಎಲ್ಲ ವಿಷಯದಲ್ಲಿ ಒಂದು ಕಾಲದಲ್ಲಿ ದೇಶದ ಬೆನ್ನೆಲುಬಾಗಿದ್ದ ಈ ತಳಿ ಇಂದು ಕಸಾಯಿಖಾನೆಯ ಬಾಗಿಲಿಗೆ ಬಂದು ನಿಲ್ಲುವ ದುಸ್ಥಿತಿ ಬಂದಿದ್ದು ದುರ್ದೈವ. ದೇಶಕ್ಕೆ ಅನ್ನದಾತ ರೈತನಾದರೆ ಆ ರೈತನಿಗೆ ಬದುಕು ಕಟ್ಟಿಕೊಟ್ಟಿದ್ದು, ಅನ್ನದಾತನಾಗಿದ್ದು ಇದೇ ಹಳ್ಳಿಕಾರ. ಎಲ್ಲ ಗೋವುಗಳಂತೆ ಬಂಧನದ ಬದುಕಲ್ಲ ಇವರದು. ಮಳೆ, ಚಳಿ, ಬಿಸಿಲೆನ್ನದೆ ಅವಿಶ್ರಾಂತವಾಗಿ ಆರೋಗ್ಯವಾಗಿ ರೈತನ ಜೀವನಾಡಿಯಂತೆ ಬದುಕಿದ್ದ ಈ ಹಳ್ಳಿಕಾರ್ ಇಂದು ಕಟುಕರ ನೆಚ್ಚಿನ ಆಹಾರವಾಗಿ ಕಸಾಯಿಖಾನೆ ಸೇರುತ್ತಿರುವುದು ಹಳ್ಳಿಕಾರಿನ ಅವನತಿಯ ಲಕ್ಷಣವೋ ಅಥವಾ ಸ್ವಾರ್ಥ ಬದುಕಿಗಾಗಿನ ಅಭಿವೃದ್ಧೀಕರಣವೋ ಕಾಲವೇ ಉತ್ತರಿಸಬೇಕಿದೆ. ತನ್ನ ಜೀವನವನ್ನ ರೈತನ ಬದುಕಿಗಾಗಿ ಸವೆಸಿ ನಂತರ ನಿರುಪಯುಕ್ತ ಎನಿಸಿಕೊಂಡು ಕಟುಕರ ಪಾಲಾಗುತ್ತಿದ್ದಾಗ ರಕ್ಷಿಸಲ್ಪಟ್ಟ ದೈವ ಸ್ವರೂಪಿ ಗಾಡಿ ಎತ್ತಿನ ತಳಿಯ ನಂದಿ ಇಂದು ಕುಮಟಾ ತಾಲೂಕಿನ ಭಾರತೀಯ ಗೋಬ್ಯಾಂಕಿನ ಹೊಸಾಡಿನಲ್ಲಿ ಹತ್ತು ವರ್ಷದ ನೆಮ್ಮದಿಯ ಬದುಕನ್ನು ನಡೆಸಿ ಬದುಕಿನ ಗಾಡಿಯನ್ನ ಶಾಶ್ವತವಾಗಿ ನಿಲ್ಲಿಸಿದ್ದಾನೆ. ಸುಮಾರು ಇಪ್ಪತ್ತೈದು ವರ್ಷಗಳ ಸುದೀರ್ಘ ಜೀವನ ನಡೆಸಿ ಗೋ ಬ್ಯಾಂಕಿನ ಇತಿಹಾಸದ ಪುಟ ಸೇರಿದ ಈತ ಇನ್ನು ನೆನಪು ಮಾತ್ರ. ಅಕ್ರಮ ಮತ್ತು ಹಿಂಸಾತ್ಮಕವಾಗಿ ಒಂದೇ ವಾಹನದಲ್ಲಿ ಸಾಗಿಸುತ್ತಿದ್ದ ಹದಿನಾಲ್ಕು ಎತ್ತುಗಳ ಮಧ್ಯೆ ಇದ್ದವ ಈತ. ಬದುಕನ್ನ ಇನ್ನೇನು ದುರಂತವಾಗಿ ಇನ್ನೊಬ್ಬರ ಭಕ್ಷ್ಯವಸ್ತುವಾಗಿ ಮುಗಿಸುವಷ್ಟರಲ್ಲಿ ದೇವದೂತರಂತೆ ಆಗಮಿಸಿದ ಆರಕ್ಷಕರಿಂದ ರಕ್ಷಿಸಿ ಭಾರತೀಯ ಗೋ ಬ್ಯಾಂಕ್ ಹೊಸಾಡಿನಲ್ಲಿ ಪುನರ್ಜನ್ಮದ ಬದುಕಿನ ಹೊಸ ಅಧ್ಯಾಯವನ್ನ ಗೋ ಸಮೂಹದ ಮಧ್ಯೆ ಶುರು ಮಾಡಿದ ಕಥೆಯೇ ಬಲು ರೋಚಕ. ಸುಮಾರು ಹತ್ತು ವರ್ಷಗಳಿಂದ ಅತ್ಯಂತ ಆರೋಗ್ಯವಾಗಿ, ಅತ್ಯಂತ ಸದೃಢವಾಗಿ ಇನ್ನಿತರ ಗೋವುಗಳಿಗೂ ಬದುಕುವುದನ್ನು ತೋರಿಸಿಕೊಟ್ಟಿದ್ದ ಈ ತಳಿಯೇ ಹಾಗೆ. ಎಲ್ಲ ತಳಿಗಿಂತ ರೋಗ ನಿರೋಧಕ ಶಕ್ತಿ ಬಲು ಬಲಿಷ್ಠ. ಇಷ್ಟೆಲ್ಲ ಇತಿಹಾಸ ಹೊಂದಿದ್ದ ಈ ತಳಿಯ ಕಳಶದಂತೆ ಬದುಕಿದ್ದ ಈತ ಬರಬರುತ್ತಾ ತನ್ನ ಜೀವನವನ್ನ ವೃದ್ಧಾಪ್ಯದೆಡೆಗೆ ಸಾಗಿಸುತ್ತಾ ಬಂದಿದ್ದ. ಅವನಂತೆ ಇನ್ನು ಆರು ಸಹತಳಿ ನಂದಿಗಳು ವೃದ್ಧ ಜೀವನವನ್ನು ನಡೆಸುತ್ತಿದ್ದಾರೆ. ಈತ ಕಳೆದ ಮೂರು ದಿನದಿಂದ ಗೋಪಾಲಕರ ಸಹಾಯದಿಂದ ಎದ್ದೇಳುತ್ತಿದ್ದ. ಬೆಳಿಗ್ಗೆ ಎಂದಿನಂತೆ ಕಣ್ಣು ಮುಚ್ಚಿ ಸಹಜವಲ್ಲದ ಸ್ಥಿತಿಯಲ್ಲಿ ನಿದ್ರಿಸುತ್ತಿದ್ದ. ಸಮೀಪ ಹೋಗಿ ನೋಡಿದಾಗಲೇ ಗೊತ್ತಾಗಿದ್ದು ಇದು ಚಿರನಿದ್ರೆ ಎಂಬುದು. ಒಮ್ಮೆ ಎಲ್ಲರ ಕಣ್ಣಂಚು ಒದ್ದೆಯಾದದ್ದಂತೂ ಸುಳ್ಳಲ್ಲ. ಏಕೆಂದರೆ ಗೋ ಬ್ಯಾಂಕಿನಲ್ಲಿ ಅದೆಷ್ಟೋ ಗೋವುಗಳು ಕೆಲವೊಮ್ಮೆ ಹೆದ್ದಾರಿಯಲ್ಲಿ ಗಂಭೀರ ಅಪಘಾತಕ್ಕೆ ಈಡಾಗಿ ಗೋ ಬ್ಯಾಂಕ್ಗೆ ಬಂದು ಚಿಕಿತ್ಸೆಗೆ ಸ್ಪಂದಿಸದೆ ಕೊನೆಯ ಕ್ಷಣವನ್ನ ಅತ್ಯಂತ ದುರ್ಗಮವಾಗಿ ನರಕಯಾತನೆ ಅನುಭವಿಸಿ ಕಳೆದದ್ದು ಬಹಳಷ್ಟಿವೆ. ಇನ್ನು ವೃದ್ಧಾಪ್ಯದಲ್ಲಿ ವಯೋಸಹಜವಾಗಿ ಕೆಲವೊಮ್ಮೆ ಮಲಗಿದಲ್ಲೇ ಆಹಾರ ಸೇವಿಸುತ್ತಾ ಬಹಳಷ್ಟು ದಿನ ಬಳಲಿ ಕಣ್ಣುಮುಚ್ಚಿದ ನಂದಿಗಳು ಕೆಲವಿದೆ. ಆದರೆ ಈತ ಎಂದಿನಂತೆ ಆಹಾರ ತಿನ್ನುತ್ತಿದ್ದರೂ ಮೂರು ದಿನಗಳಿಂದ ಗೋಪಾಲಕರ ಸಹಾಯದಿಂದ ಎದ್ದೇಳುವಾಗಲೇ ತನ್ನ ಕೊನೆಯ ಕಾಲದ ಮುನ್ಸೂಚನೆ ಕೊಟ್ಟಿದ್ದ. ಆದರೆ ಗೋಸೇವಕರು ಅವನ ಸೇವೆಗಾಗಿ ಸಜ್ಜಾಗುವ ಮೊದಲೇ ಅವರನ್ನ ಅಗಲಿ ಹೋಗಿದ್ದಾನೆ. ಈ ಪುಣ್ಯಾತ್ಮನನ್ನ ಆ ಬ್ರಹ್ಮದೇವ ಇಚ್ಛಾಶಕ್ತಿ ಮರಣ ನೀಡಿ ಭೂಲೋಕಕ್ಕೆ ಕಳುಹಿಸಿದ್ದನೋ ಅನಿಸಿತು. ತನ್ನ ಪಾಲಕರಿಗೆ, ತನ್ನ ಒಡನಾಡಿಗಳಿಗೆ ತೊಂದರೆಯಾದೀತು ಎನ್ನುವ ಭಾವ ಇರಬೇಕು. ಮರಳಿ ಬಾರದ ಲೋಕಕ್ಕೆ ಹೊರಟು ಇಂದು ಶಿವೈಕ್ಯನಾದ ಈ ಅಪರೂಪದ ಮಾಣಿಕ್ಯನಿಗೆ ಅಂತಿಮ ಸಂಸ್ಕಾರವನ್ನ ಬೋರ್ಗೆರವ ಮಳೆಯ ಮಧ್ಯೆಯೇ ಗೌರವಯುತವಾಗಿ ನಡೆಸಿ ಬೀಳ್ಕೊಡಲಾಯಿತು. ವಿಶೇಷವೆಂದರೆ ಇಂದಿಗೂ ಭಾರತೀಯ ಗೋಬ್ಯಾಂಕ್ ಹೊಸಾಡಿನ ಆಸುಪಾಸಿನ ಹೊಸಾಡು, ಕೋಣಾರೆ, ತಲಗೋಡು, ಹಿಂಡ್ಗೋಡು ಇನ್ನಿತರೆ ಊರಿನ ರೈತರು ಈ ತಳಿ ಗೋವುಗಳನ್ನೇ ಸಾರಿಗೆಗಾಗಿ ಮತ್ತು ಗೋ ಆಧಾರಿತ ಕೃಷಿಗಾಗಿ ಅವಲಂಬಿಸಿ ಸಾವಯವ ಗೊಬ್ಬರಕ್ಕೆ ಬೇಕಾಗುವ ತರಗೆಲೆಯನ್ನು ಸಾಗಿಸುವ ಎತ್ತಿನಗಾಡಿ ಮೂಲಕ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇಂಥ ತಳಿಯ ಗೋವುಗಳ ವೈಭವದಿಂದ ತುಂಬಿದ್ದ ಭಾರತೀಯ ಗೋಬ್ಯಾಂಕ್ ಹೊಸಾಡಿಗೆ ಈತ ಬಿಟ್ಟು ಹೋದದ್ದು ತುಂಬಲಾರದ ನಷ್ಟವೇ ಸರಿ. ನಾಳೆಯಿಂದ ಆ ಜಾಗಕ್ಕೆ ಮತ್ತೊಬ್ಬ ಬರಬಹುದು, ಆದರೆ ಇವನ ನೆನಪು ಅಜರಾಮರ. ಉದ್ದನೆಯ ಕಾಲುಗಳು, ಆಯುಧದಂತಿರುವ ಕೋಡುಗಳು, ಕೊಟ್ಟಿಗೆಗೆ ಶೃಂಗಾರದಂತೆ ಬರುವ ಗೋಪ್ರೇಮಿಗಳನ್ನು ಆಕರ್ಷಿಸುವ ಶ್ವೇತವರ್ಣದ ಸಾಧಾರಣ ಮೈಕಟ್ಟಿನ ಹಿರಿಯ ಜೀವವನ್ನು ಅಂತ್ಯ ಸಂಸ್ಕಾರ ಮಾಡುವಾಗ ಎಲ್ಲರೂ ಭಾವುಕರಾಗಿ ಬಿಟ್ಟಿದ್ದರು. ಈ ತರಹದ ನಂದಿಗಳು ನೂರಾಗಿ ಸಾವಿರಾಗಲಿ ಎಂದು ಈ ಮಣ್ಣಿನಲ್ಲಿ ಮಹದಾಶೆಯೊಂದಿಗೆ ಬಿತ್ತಿದ್ದಾರೆ. ಅಳಿವಿನ ಅಂಚಿನಲ್ಲಿ ಇರುವ ಗೋಸಂಕುಲದ ಸಂರಕ್ಷಣೆಯ ಅವಿಶ್ರಾಂತ ಸೇವೆಯಲ್ಲಿ ತೊಡಗಿರುವ ಗೋಪಾಲಕರು ನಂದಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ವರದಿ ವಿವೇಕ್ ಬ್ರಹ್ಮೂರ್.